ಕೆಪಿಸಿಸಿ ಅಧ್ಯಕ್ಷ DK Shivakumar ಶತಾಯಗತಾಯ ಲೋಕಸಭೆಯಲ್ಲಿ ಹೆಚ್ಚೆಚ್ಚು ಸ್ಥಾನಗಳನ್ನ ಕಾಂಗ್ರೆಸ್ ಗೆಲ್ಲೋದಕ್ಕೆ ಎಲ್ಲಾ ರೀತಿಯಂತ ರಣತಂತ್ರಗಳನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಸಚಿವರೇ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿ ಆಗಬೇಕು ಅನ್ನುವಂಥದ್ದು D C M D K Shivakumar ಅವರ ಮಾತು. ಇದಕ್ಕೋಸ್ಕರ ಅದಕ್ಕೆ ಬೇಕಾದಂಥ ಎಲ್ಲ ತಂತ್ರಗಳನ್ನ ಮಾಡ್ತಾ ಇದ್ದಾರೆ. ನಿನ್ನೆ DK Shivakumar ಅವರ ನಿವಾಸದಲ್ಲೇ ಸಚಿವರಿಗಾಗಿ ಒಂದು ವಿಶೇಷವಾದಂಥ Dinner Meeting ಅನ್ನ, ಅಂದ್ರೆ ಔತಣ ಕೂಟವನ್ನ ಏರ್ಪಡಿಸಿದ್ರು. ಇದರಲ್ಲಿ ಕೆಲವರು ಭಾಗಿಯಾದ್ರು, ಮತ್ತೆ ಕೆಲವು ಮತ್ತೆ ಕೆಲವು ಸಚಿವರು ಯಾರು ಕೂಡ ಬಂದಿಲ್ಲ. ಅವ್ರು ಯಾಕೆ ಬಂದಿಲ್ಲ ಅನ್ನೋದು ಒಂದು ವಿಚಾರ ಆದ್ರೆ, ಇನ್ನು ಸಭೆಯಲ್ಲಿಯೂ ಕೂಡ ಲೋಕಸಭಾ ಚುನಾವಣೆ ಬಗ್ಗೆ ಚರ್ಚೆ ಆಗಿದೆ. ಅದರ ಜೊತೆ ಜೊತೆಗೆ ಲೋಕಸಭಾ ಚುನಾವಣೆಗೆ DK Shivakumar ಅವರನ್ನ ನಿಲ್ಲಿಸಿದ್ರೆ ಹೇಗೆ ಅನ್ನುವಂಥ ಮಾತುಗಳು ಕೂಡ ಈಗ ಸಚಿವರಿಂದಲೇ ಕೇಳ್ಬರ್ತಾ ಇದೆ.
ಲೋಕಸಭೆ ಚುನಾವಣೆಗೆ ಕೌಂಟ್ ಡೌನ್ ಶುರುವಾಗಿದೆ. ಬಿಜೆಪಿ ಸೋಲಿಸೋಕೆ ಕಾಂಗ್ರೆಸ್ ರಣತಂತ್ರವನ್ನೇ ಮಾಡ್ತಿದೆ. ಶತಾಯಗತಾಯ ಏನಾದರೂ ಮಾಡಿ ಗೆಲ್ಲೋಕೆ ಪ್ರಬಲ ಅಭ್ಯರ್ಥಿಗಳನ್ನೇ ನಿಲ್ಲಿಸೋ ಕೆಲಸ ಆಗ್ತಿದೆ. ಲೋಕಸಭೆ ಚುನಾವಣೆಗೆ ಅಭ್ಯರ್ಥಿಗಳ ಬಗ್ಗೆ ಭಾರಿ ತಲೆಕೆಡಿಸಿಕೊಂಡಿರುವ DK Shivakumar ನಿನ್ನೆ ವಿಶೇಷವಾಗಿ ಸಚಿವರಿಗೆ Dinner Meeting ಏರ್ಪಡಿಸಿದ್ರು. ಸಚಿವರ ಡಿನ್ನರ್ ಮೀಟಿಂಗ್ನಲ್ಲೂ ಅಭ್ಯರ್ಥಿಗಳ ಹುಡುಕಾಟದ ಸಾಹಸ ಜೋರಾಗಿಯೇ ನಡೆದಿದೆ. ಅಭ್ಯರ್ಥಿಗಳ ಬಗ್ಗೆ ಭಾರಿ ತಲೆಕೆಡಿಸಿಕೊಂಡಿರುವ ಡಿಸಿಎಂ ಡಿಕೆ ಸಚಿವರ ಡಿನ್ನರ್ ಸಭೆಯಲ್ಲೂ ಅಭ್ಯರ್ಥಿಗಳ ಹುಡುಕಾಟ. ಟಾರ್ಗೆಟ್ ಟ್ವೆಂಟಿ ರೀಚ್ ಆಗಲು ಸಚಿವರಿಗೆ ಮನವರಿಕೆ. ರಾಜ್ಯಸಭೆ ಚುನಾವಣೆಯಲ್ಲಿ ಅಡ್ಡ ಮತದಾನವಾಗದಂತೆ ತಡೆಯುವುದು ಮತ್ತು ಲೋಕಸಭೆಯಲ್ಲಿ ಇಪ್ಪತ್ತು ಸ್ಥಾನ ಗೆಲ್ಲುವ ನಿಟ್ಟಿನಲ್ಲಿ ತಂತ್ರಗಾರಿಕೆ ಹೆಣೆದಿರುವ ಡಿಸಿಎಂ ಡಿಕೆಶಿ ಸಚಿವರಿಗೆ ಔತಣಕೂಟ ಏರ್ಪಡಿಸಿದ್ರು. ಸದಾಶಿವನಗರದ ಮನೆಯಲ್ಲಿ ಡಿನ್ನರ್ ಪಾರ್ಟಿ ಆಯೋಜಿಸಿದ್ರು. ತಮ್ಮ ಮನೆಯ ಖಾಸಗಿ ಕಾರ್ಯಕ್ರಮದಲ್ಲೂ ಅಭ್ಯರ್ಥಿಗಳ ಬಗ್ಗೆಯೇ ಚರ್ಚೆ ಜೋರಾಗಿತ್ತು. ಡಿನ್ನರ್ ಮೆನು ಪಟ್ಟಿಯ ಜೊತೆಗೆ ಇಪ್ಪತ್ತು ಕ್ಷೇತ್ರಗಳ ಅಭ್ಯರ್ಥಿಗಳ ಪಟ್ಟಿಯು ಸಚಿವರ ಮುಂದಿಟ್ಟ DK Shivakumar ಹಗಲು ರಾತ್ರಿ ನಿದ್ದೆ ಮಾಡ್ತಿಲ್ಲ ಅನ್ನೋದು ಮತ್ತೆ ಸಾಬೀತು ಮಾಡಿಕೊಂಡಿದ್ದಾರೆ. ಒಂದೊಂದು ಕ್ಷೇತ್ರದ ಅಭ್ಯರ್ಥಿಗಳ ಬಗ್ಗೆ ಸಚಿವರಿಂದ ಮತ್ತೆ ಅಭಿಪ್ರಾಯ ಪಡೆದ ಡಿಕೆಶಿ ಯಾವ ಅಭ್ಯರ್ಥಿಯಾದ್ರೆ ಸೂಕ್ತ ಎಂದು ಮತ್ತೆ ಸಚಿವರಿಂದ ಸಲಹೆ ಕೇಳಿದ್ದಾರೆ. ಈಗಾಗಲೇ ಸಂಭಾವ್ಯ ಅಭ್ಯರ್ಥಿಗಳ ಸರ್ವೆ ರಿಪೋರ್ಟ್ DK Shivakumar ಕೈ ಸೇರಿದೆ. ಸರ್ವೆ ರಿಪೋರ್ಟ್ ಆಧರಿಸಿ ಅಭ್ಯರ್ಥಿಗಳ ಬಗ್ಗೆ ಸಚಿವರೊಂದಿಗೆ ಡಿನ್ನರ್ ಜೊತೆ ಡಿಕೆ ಸಮಾಲೋಚನೆ ಮಾಡಿದ್ದಾರೆ. ಒಂದೊಂದೇ ಕ್ಷೇತ್ರದ ಅಭಿಪ್ರಾಯ ಸಂಗ್ರಹಿಸಿದ ಬಳಿಕ ಸಚಿವರನ್ನ ಬೀಳ್ಕೊಟ್ಟ ಡಿಸಿಎಂ ಡಿಕೆ ಸುಮಾರು ಇಪ್ಪತ್ತು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳ ಆಯ್ಕೆ ಬಹುತೇಕ ರೆಡಿ ಎಂದು ಸಂದೇಶ ರವಾನಿಸಿದ್ದಾರೆ.
ಹೀಗೆ ಕಾಂಗ್ರೆಸ್ ಪಾಳಯದಲ್ಲಿ ತಂತ್ರಗಾರಿಕೆ ಜೋರಾಗಿದ್ದ ಹಾಗೆ ಡಿನ್ನರ್ ಮೀಟಿಂಗ್ಗಳು ಕೂಡ ಜೋರಾಗ್ತಾನೆ ಇದೆ. ಉಪಮುಖ್ಯಮಂತ್ರಿ DK Shivakumar ಹಾಗೂ ಸಚಿವರ ಮಧ್ಯೆ ಲೋಕಸಭೆಯ ಸ್ಪರ್ಧೆ ವಿಚಾರದಲ್ಲಿ ಶೀತಲ ಸಮರವೂ ಇದ್ದೇ ಇದೆ. ಸಚಿವರ ಸ್ಪರ್ಧೆ ಎಂಬ ಖೆಡ್ಡವನ್ನ ಎಐಸಿಸಿಯ ಮಟ್ಟದಲ್ಲಿ ತೋಡಲಾಗಿತ್ತು. ಇದೊಂದು ಕೆಡ್ಡ ಎನ್ನುವುದು ಅರಿವಾದ ಕೂಡಲೇ ಇದೀಗ ಪ್ರತಿಯಾಗಿ ಕೆಲವು ಸಚಿವರು ಕೂಡ ತಮ್ಮದೇ ದಾಟಿಯಲ್ಲಿ ಮತ್ತೊಂದು ತೆರನಾದ ದಾಳ ಉರುಳಿಸುತ್ತಿದ್ದಾರೆ. ಸಚಿವರ ಸ್ಪರ್ಧೆಗೆ ಎಐಸಿಸಿ ಮಟ್ಟದಲ್ಲಿ ಮನವೊಲಿಸುವ ಕೆಲಸ ನಡೆಯುತ್ತಿದೆ ಎಂಬುದು ಅರಿವಾದ ಕೂಡಲೇ ಸಚಿವರು ಕೂಡ ತಮ್ಮ ದಾಳ ಉರುಳಿಸಿದ್ದಾರೆ. ಇದರದೇ ಒಂದು ಭಾಗ ಮೊನ್ನೆ ಎಚ್ ಸಿ ಮಹದೇವಪ್ಪ ಹೇಳಿದ ಡಿಸಿಎಂ ಹಾಗೂ ಸಿಎಂ ಸ್ಪರ್ಧಿಸಲಿ ಎಂಬ ಮಾತು. ಲೋಕಸಭೆ ಚುನಾವಣೆಗೆ ಸಚಿವರು ಸ್ಪರ್ಧೆ ಮಾಡಿದ ರೀತಿಯಲ್ಲೇ ಡಿಸಿಎಂ ಹಾಗೂ ಸಿಎಂ ಕೂಡ ಸ್ಪರ್ಧೆ ಮಾಡಲಿ ಅನ್ನೋ ಕೌಂಟರ್ ಅಟ್ಯಾಕ್ ಸಚಿವರಿಂದ ವ್ಯಕ್ತವಾಗಿದೆ. ಸಚಿವರ ಸ್ಪರ್ಧೆಗೆ ಒತ್ತಡ, ಸಚಿವರಿಂದ ಕೌಂಟರ್ ಅಟ್ಯಾಕ್, ಇದು ಕಾಂಗ್ರೆಸ್ ಪಾಳಯದಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬ ಮೆಸೇಜ್ ಹೊರಬೀಳುವಂತೆ ಮಾಡಿದೆ. ಸಚಿವರ ಸ್ಪರ್ಧೆಗೆ ಎಐಸಿಸಿ ಸೂಚಿಸಿದ್ರೆ ಕನಿಷ್ಠ ಏಳರಿಂದ ಎಂಟು ಮಂದಿ ಸಚಿವರು ಅನಿವಾರ್ಯ ಪರಿಸ್ಥಿತಿಯಲ್ಲಿ ಕಣಕ್ಕಿಳಿಯಬೇಕಾಗುತ್ತೆ. ಈ ಕಾರಣಕ್ಕೆ ತಮ್ಮ ತಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಪ್ರಬಲ ಅಭ್ಯರ್ಥಿಗಳಿದ್ದಾರೆ ಎಂಬ ಮೆಸೇಜ್ ಅನ್ನ ಪಾಸ್ ಮಾಡುವುದಕ್ಕೆ ಸಚಿವರು ಪ್ರಯತ್ನ ಮಾಡಿದ್ದಾರೆ. ಸಚಿವರ ಸ್ಪರ್ಧೆ ಅನಿವಾರ್ಯ ಅಲ್ಲ, ಅವರ ಕುಟುಂಬಸ್ಥರಿಗೆ ಕೊಟ್ಟರೂ ಪರವಾಗಿಲ್ಲ ಅನ್ನೋ ಮಾತು ಸಚಿವರಿಂದ ವ್ಯಕ್ತವಾಗಿದೆ. ಸಚಿವರ ಈ ಚೆಕ್ಮೇಟ್ಗೆ ಡಿಸಿಎಂ DK Shivakumar ಪ್ರತಿತಂತ್ರ ಹೂಡುವುದಕ್ಕಾಗಿಯೇ ಎಂಟರಿಂದ ಹತ್ತು ಕ್ಷೇತ್ರಗಳ ಅಭ್ಯರ್ಥಿಯ ಆಯ್ಕೆಯನ್ನ ಇನ್ನೂ ಪೆಂಡಿಂಗ್ ಇಟ್ಟಿದ್ದಾರೆ. Prasanna Gaonkar, T V nine, Bengaluru.